gruhalakshmi 20ನೇ ಕಂತಿನ ಹಣ 27 ಜಿಲ್ಲೆಗೆ ಹಣ ಜಮಾ ಆಗ್ಲಿಕ್ಕೆ ಶುರು ಆಗಿದೆ, ಶುರು ಆಗಿರುವಂಥದ್ದು, ಆಗ್ತಾ ಇರುವಂಥದ್ದು. ಎಲ್ರಿಗೂ ಇಲ್ಲಿ ಭರ್ಜರಿ ಆಗಿರುವಂಥ ಒಂದು ಗುಡ್ ನ್ಯೂಸ್. 30ನೇ ತಾರೀಕಿನಂದು ಒಂದು ಮೇಯ್ನ್ ಆಗಿರುವಂಥ ಗುಡ್ ನ್ಯೂಸ್ ಕೊಡಲಿಕ್ಕಿರುವಂಥದ್ದು ಕರ್ನಾಟಕ ಸರ್ಕಾರ. ಏನಾ ಗುಡ್ ನ್ಯೂಸು? ಪ್ರಾಬ್ಲಮ್ ಆಗ್ತಿರೋದಾದರೂ ಏನು ಪ್ರಾಬ್ಲಮ್ ಆಗ್ತಿರುವಂಥದ್ದು ಇಲ್ಲಿ? ಈಗ ನಾವು ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಹಣ ಹೇಗೆ ಬರುತ್ತೆ, ಎಲ್ಲಿ ಬರುತ್ತೆ, ಏನು ಕತೆ ಅಂತ ಇಲ್ಲಿ ಕೇಳ್ತಿರುವಂಥದ್ದು. ಇಲ್ಲಿ ಕೆಲವರು ಇಲ್ಲಿ ಕೇಳ್ತಿರುವಂಥದ್ದು, ಅವ್ರು ಕೇಳ್ತಿರುವಂಥದ್ದು ನಾನು ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಕೇಳ್ತಿರುವಂಥದ್ದು ತಪ್ಪಲ್ಲ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ. ಎಲ್ಲರೂ ಕೂಡ ಇಲ್ಲಿ ನೀವು ಕೇಳ್ತಿರುವಂಥದ್ದು ನಿಮ್ಮ ನಿಮ್ಮ ಒಂದು ಹಕ್ಕು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮ್ಮ ಹಕ್ಕು. ನೀವು ಕೇಳ್ತಿರುವಂಥದ್ದು ಡೆಫಿನೆಟಾಗಿ ಸರಿ ಇರುವಂಥದ್ದು. ಯಾವಾಗ ಹಣ ಬರುತ್ತೆ ಹಾಗಾದರೆ? ಅಲ್ಲಿ ಸರ್ಕಾರದಿಂದ ಹಣ ರಿಲೀಸ್ ಆಗ್ತಾ ಇಲ್ಲ. ಇಲ್ಲಿ ವೆಬ್ಸೈಟ್ನಲ್ಲಿ ಮಾಹಿತಿ ಕಣಜಲ್ಲಿ ಹೋಗ್ಬಿಟ್ಟು ನೋಡಿದಾಗ ಅಲ್ಲಿ ಹಣ ಇಲ್ಲಿ ಸಿಗ್ತಾ ಇಲ್ಲ. ಯಾಕೆ ಹಣ ಇಲ್ಲಿ ಸ್ಟೇಟಸ್ ಕೂಡ ಗೊತ್ತಾಗ್ತಾ ಇಲ್ಲ. ಹಣ ಹಾಗಾದ್ರೆ ಯಾವಾಗ ಬರುತ್ತೆ? ಎಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಹಣ ಯಾವಾಗ ಬರುತ್ತೆ? ಇದನ್ನು ಕೇಳ್ತಿರುವಂಥದ್ದು ನಮ್ಮ ಕರ್ನಾಟಕ ಸರ್ಕಾರದ ಒಂದು, ಅಂದರೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ. ಅದೇ ನಾ ಹೇಳ್ತಾ ಇರುವಂಥದ್ದು, ಕರ್ನಾಟಕದ ಜನ ಇದನ್ನೇ ಕೇಳ್ತಿರುವಂಥದ್ದು, ಹಣ ಎಲ್ಲಿದೆ, ಹಣ ಎಲ್ಲಿದೆ, ಹಣ ಎಲ್ಲಿದೆ ಅಂತ. ಹಣ ಬರ್ತಾ ಇಲ್ವಲ್ಲ, ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಎಲ್ರಿಗೂ ನಾನು ಹೇಳ್ತಿರುವಂಥದ್ದು ಅದನ್ನೇ. ನೀವು ಫಸ್ಟ್ ಆಫ್ ಆಲ್ ತಿಳ್ಕೊಳ್ಬೇಕಾಗಿರುವಂಥದ್ದು ಇದನ್ನೇ. ನೀವು ಹಣವನ್ನು ಹೇಗೆ ಪಡ್ಕೊಳ್ಳುವಂಥದ್ದು, ಹಣ ಬರಲಿಕ್ಕೆ ಮಾಡಬೇಕಾಗಿರುವಂಥ ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜವಾಬ್ದಾರಿಯನ್ನು ನೀವು ಕರೆಕ್ಟಾಗಿ ಪಾಲಿಸಬೇಕು. ಏನಪ್ಪ ಅಂತಂದ್ರೆ ಜವಾಬ್ದಾರಿ ಅಂತಲ್ಲ, ನಿಮ್ಗೆ ಹಣ ಇಲ್ಲಿ ಪಡ್ಕೊಳ್ಬೇಕಂತಂದರೆ ನೀವು ಮಾಡಬೇಕಾಗಿರುವಂಥ ಒಂದಿಷ್ಟು ಕೆಲಸಗಳೇನು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ವಿಡಿಯೋದಲ್ಲಿ. ಸ್ನೇಹಿತರೆ, ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಏನು? ಫಸ್ಟ್ ಆಫ್ ಆಲ್ ನೀವು NCPI mapping ಮಾಡಿಲ್ಲ. 90% ಜನ ಇಲ್ಲಿ ಹೇಳ್ತೀರಾ ನಾವು NCPI mapping ಮಾಡಿದ್ದೀವಿ, ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಡೆಫಿನೆಟಾಗಿ ಹೇಳ್ತೀನಿ, 90% ಜನ NCPI mapping ಮಾಡಿಲ್ಲ, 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 ಮಾಡಿಲ್ಲ. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಕೆಲವರು ಹೇಳ್ತಾರೆ, ಸರ್ ನಮ್ದು ಆಯಿತು ಸರ್, NCPI mapping ಆಗಿದೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು NCPI mapping ಮಾಡಿಲ್ಲ ಅಂತಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಕ್ಕೆ ಆಸೆ ಬಿಟ್ಬಿಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ನುವಂಥ ಆಸೆ ಬಿಟ್ಟುಬಿಡಿ ನೀವು. ನಿಮಗೆ ಡೆಫಿನೆಟಾಗಿ ಹೇಳ್ತೀನಲ್ಲ, NCPI ಮ್ಯಾಪಿಂಗನ್ನು ಮಾಡಲಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ, ₹1 ಹಣ ಬರಲ್ಲ, ನಯಾ ಪೈಸಾ ಕೂಡ ಹಣ ಬರಲ್ಲ. ಇದನ್ನು ನಾನು ಫಸ್ಟ್ ಆಫ್ ಆಲ್ ತಿಳಿಸ್ಕೊಡ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ ಕೂಡ. ಯಾಕೆ ಹಣ ಬರಲ್ಲ ಸರ್ ನಮಗೆ, ನಾವು ಏನು ತಪ್ಪು ಮಾಡಿದ್ದೀವಿ? ನೀವು NCPI mapping ಮಾಡಿಲ್ಲ ಅಷ್ಟೇ.
NCPI mapping ಮಾಡಿ ಅದಾದ ಮೇಲೆ ನೀವು ಬೇಕಾದರೆ ಯೋಚನೆ ಮಾಡಿ ನಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದು ನಿಮ್ಗೆ ಇಲ್ಲಿ ನಾನು ನಿಮ್ಗೆ ಹೇಳ್ತಿರುವಂಥದ್ದು ಇಷ್ಟೇ, ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆಮೇಲೆ ನೀವು ಬೇಕಾದರೆ ಯೋಚನೆ ಮಾಡಿ, ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ನಂಗೆ ಹಣ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ. ನೀವು NCPI ಮ್ಯಾಪಿಂಗನ್ನು ಫಸ್ಟ್ ಆಫ್ ಆಲ್ ಮಾಡಬೇಕು. NCPI mapping ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಅದು ಇದು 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 ಒಂದೇ ಅಲ್ಲ, ನಾನು ನಿಮ್ಗೆ ಇನ್ನೊಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. NCPI mapping ಆದಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನಿಮ್ದು eKYC ಕೆಲವರು ಮಾಡ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತೀನಿ ಎಲ್ರಿಗೂ ಕೂಡ eKYC first of all ಮಾಡ್ಕೊಳ್ಳಿ. ನಿಮ್ದು eKYC ಮಾಡಿಲ್ಲ ಅಂತಂದ್ರೆ ನಯಾ ಪೈಸೆ ಕೂಡ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲಿಂದನೇ ಹೇಳ್ತಾ ಇದ್ದೀನಿ, ನೀವು eKYC ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಬಿಟ್ಟಿದ್ದೀರಾ eKYC ಮಾಡ್ಕೊಳ್ಳಿ ಅಂದರೆ? ಈಗ ಕೆಲವರು ಹೇಳ್ತೀರಾ ನನಗೆ, ಇಲ್ಲ ಸರ್ eKYC ನಮ್ಮದು eKYC ನಮ್ಗೆ ಬೇಕಾಗೇ ಇಲ್ಲ ಸರ್ ಅಂತ ಕೆಲವರು ಹೇಳ್ತೀರಾ. ನೀವು ನಾನು ಹೇಳ್ತೀನಲ್ಲ, ನೀವು eKYC ಎಲ್ಲ ಮಾಡಿಲ್ಲ ಅಂತಂದ್ರೆ ನಿಮ್ಗೆ 1 ರೂಪಾಯಿ ಹಣ ಬರಲ್ಲ. ಫಸ್ಟ್ ಆಫ್ ಆಲೇ ನಾನು ಹೇಳಿದ್ದೀನಿ, ನಿಮಗೆ ಆಮೇಲೆ ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ನೀವು eKYC ಒಂದನ್ನು ಮಾಡ್ಕೊಳ್ಳಿ. ನೀವು eKYC ಮಾಡಿಲ್ಲ ಅಂತಂದರೆ ಧರ್ಮಕ್ಕಾಗುತ್ತೆ. ಸುಮ್ಮನೆ ನಿಮಗೆ eKYC ಮಾಡಿಲ್ಲ ಅಂತಂದ್ರೆ ನಿಮ್ಗೆ ನೀವು ಯೋಚನೆ ಮಾಡಿ, ನೀವು 2-2 ಸಾವಿರ ರೂಪಾಯಿ ಯಾಕೆ ಬಿಡ್ತೀರಾ ಅಂತ. 2-2 ಸಾವಿರ ರೂಪಾಯಿ ಯಾಕೆ ಬಿಡ್ತೀರಾ? ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ eKYC ಬಗ್ಗೆ ನೀವು ಕೆಲವರು, ನಾನು ಹೇಳ್ತೀನಿ, ಇಲ್ಲಿ eKYC ಬಗ್ಗೆ ಕೆಲವರು ಮಾತಾಡ್ತಾ ಇಲ್ಲ. eKYC ಬಗ್ಗೆ ನಾನು ಹೇಳಿದರೆ ಕೆಲವರು ಮಾತೇ ಆಡೋದಿಲ್ಲ. ಯಾಕಪ್ಪ ಅಂತಂದರೆ eKYC ಮಾಡಿ ಅಂತಂದರೆ ಕೆಳಗಡೆ ಕಾಮೆಂಟಲ್ಲಿರುತ್ತೆ fake news sir, fake news. ದಯವಿಟ್ಟು ಹೇಳ್ತೀನಲ್ಲ ನಾನು, eKYC ನೀವು ಮಾಡಿಲ್ಲ ಅಂತಂದರೆ, ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ ನಾನು, eKYC ನೀವು ಮಾಡಿಲ್ಲ ಅಂತಂದರೆ ನಯಾ ಪೈಸಾ 1 ರೂಪಾಯಿ ಇಲ್ಲಿ ಯಾರಿಗೂ ಹಣ ಜಮಾ ಆಗಲ್ಲ. ಪಕ್ಕ ಹೇಳ್ತಾ ಇದ್ದೀನಿ ನಾನು. ನೀವು eKYC ಅನ್ನುವಂಥದ್ದು ಮಾಡಲೇಬೇಕು. eKYC ಮಾಡಿಲ್ಲ ಅಂತ ಇದ್ದರೆ, ನೀವು ಮಾಡಿಲ್ಲ ಅಂತ ಅಂದರೆ ಡೆಫಿನೆಟಾಗಿ ನಯಾ ಪೈಸಾ ಕೂಡ 1 ರೂಪಾಯಿ ಕೂಡ ಯಾರಿಗೂ ಬರಲ್ಲ ಹಣ. ನಯಾ ಪೈಸಾ ಕೂಡ 1 ರೂಪಾಯಿ ಕೂಡ ಯಾರಿಗೂ ಹಣ ಬರಲ್ಲ. ನಾನು ನಿಮಗೆ ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಪ್ರತಿ ಬಾರಿ ಹೇಳ್ತಾ ಇದ್ದೀನಿ. ಕೆಲವರು ಕೇಳೋದಿಲ್ಲ, ನಾನೇನು ಮಾಡಲಿಕ್ಕಾಗಲ್ಲ, ನಾನು ಏನೂ ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಕೆಲವರು ಇಲ್ಲಿಗ ಏನು ನಂಗೆ ಹೇಳ್ತಾರೆ ಇವಾಗ, ಸರ್ ಯಾಕೆ ಸರ್ ನಮಗೆ ಇದು ಹಣ ಬರಬೇಕು ಸರ್, ನಮಗೆ ಫಸ್ಟ್ ಆಫ್ ಆಲ್ ಹಣ ಬರಬೇಕು, ನಮಗೆ ಈ ರೀತಿ ಆದರೆ ಭಾರಿ ಕಷ್ಟ ಆಗುತ್ತೆ, ನಮ್ಗೆ ಹಣ ಬರಬೇಕಂತ ಹೇಳ್ತಾರೆ. ಅವರಿಗಾದರೆ ನಾನು ಡೆಫಿನೆಟಾಗಿ ಹೇಳ್ತೀನಿ. ಕೆಲವರು ಹೇಳ್ತಾರೆ ಕೆಳಗಿಂದ ಬಂದುಬಿಟ್ಟು ಫೇಕ್ ನ್ಯೂಸ್ ಸರ್. ದಯವಿಟ್ಟು ನಾನು ಹೇಳ್ತೀನಲ್ಲ, ಫೇಕ್ ನ್ಯೂಸನ್ನು ನನಗೆ ಕೊಡಲಿಕ್ಕೆ ಇಷ್ಟ ಇಲ್ಲ, ನಾನು ಫೇಕ್ ನ್ಯೂಸ್ ಕೊಡೋದೂ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಲ್ಲ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರುವಂಥದ್ದೇ ರಿಯಲ್ ಆಗಿರುವಂಥ ಅಪ್ಡೇಟ್ಸ್. ಫೇಕ್ ನ್ಯೂಸನ್ನು ನಾನು ಕೊಡೋದೇ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ. ಅದಕ್ಕೆ ನಾನು ಹೇಳ್ತಿರುವಂಥದ್ದು, ದಯವಿಟ್ಟು ಎಲ್ಲರೂ ಕೂಡ eKYC ಮಾಡ್ಕೊಳ್ಳಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, ಸಾಕಿಷ್ಟೇ. ಇಷ್ಟನ್ನು ಮಾಡ್ಕೊಂಡ್ರಿ ಅಂತಂದರೆ ಡೆಫಿನೆಟಾಗಿ ಹಣ ಬರುತ್ತೆ. ಮತ್ತು ನಾನು ಹೇಳಿದ ರೀತಿಯಲ್ಲಿ ಯಾರು ದಯವಿಟ್ಟು ಫಾಲೋ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಡೆಫಿನೆಟಾಗಿ ಹಣ ಬರುತ್ತೆ. ಇಲ್ಲಿ ಯಾರಿಗೂ ಏನೂ ಕೂಡ ಇಲ್ಲಿ ಹಣ ಬರೋದಿಲ್ಲ ಅಂತ ಏನಿಲ್ಲ, ಡೆಫಿನೆಟಾಗಿ ಹಣ ಬರುತ್ತೆ. ಆದರೆ ನಾನು ಹೇಳ್ತಾ ಇರುವಂಥ ಮಾಹಿತಿಯನ್ನು, ಹೇಳ್ತಿರುವಂಥ ಸ್ಟೆಪ್ಸನ್ನು ಯಾರು ಕ್ಲಿಯರಾಗಿ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀರಾ ಅವರಿಗೆ ಮಾತ್ರ. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಕರೆಕ್ಟಾಗಿ ಕ್ಲಿಯರಾಗಿ ನಾನು ಹೇಳುವಂತಹ ಒಂದಿಷ್ಟು ಸಲಹೆಗಳನ್ನು ಮತ್ತು ಒಂದಿಷ್ಟು ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡನ್ನು ನಾನು ಹೇಳ್ತಾ ಇದ್ದೀನಿ. eKYC ಮಾಡ್ಕೊಳ್ಳಿ, NCPI mapping ಮಾಡ್ಕೊಳ್ಳಿ, ರೇಷನ್ ಕಾರ್ಡನ್ನು ಸರಿ ಮಾಡ್ಕೊಳ್ಳಿ, ಏನೇನು ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಯಾರು ಕೇಳ್ತೀರೋ ಅವರಿಗೆ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.